ಎಲ್ರಿಗೂ ನಮಸ್ಕಾರ. ನನ್ನ ಮೇಲೆ ಬಾಂಬ್ ಬಿದ್ದಂಗಾಯಿತು ಫಸ್ಟ್ ನೀವು ಮಾತಾಡಿ ಅಂದಾಗ. ಆ ಸಿನಿಮಾ ಮಾಡೋ ಟೈಮಲ್ಲಿ ನಾವೆಲ್ಲ ಬಹಳ ಚಿಕ್ಕವರು, 20 ವರ್ಷದ ಹಿಂದೆ ಅಂತ ಇಟ್ಕೊಳ್ಳೋಣ. ಸುಮಾರು ಸಿನಿಮಾಗಳು, ಅದರ ನಂತರ ಬಂದ ಎಷ್ಟೋ ಸಿನಿಮಾಗಳನ್ನು ನೋಡಿದಾಗ ನಾವು ಅಂದ್ಕೋತಿದ್ವಿ, ಸೈನೈಡ್ ಬಂದ ಟೈಮಲ್ಲಿ ಸಿನಿಮಾಗಳಿಗಂತ ಸ್ಪೀಡ್ ಇರಲಿಲ್ಲ. ಸೈನೈಡ್ ಸಿನಿಮಾದ ಒಂದೇ ಒಂದು ದೊಡ್ಡ ಶಕ್ತಿ ಏನು ಅಂದರೆ ಅದಕ್ಕಿದ್ದ ಸ್ಪೀಡ್. ಅದು ಎಲ್ಲೂ ಯಾರನ್ನು ಬೋರ್ ಮಾಡಲೇ ಇಲ್ಲ. ಸಿನಿಮಾ ನೋಡಿದ ತಕ್ಷಣ ಹಿಂಗೆ ಹೋಗ್ತಾ ಇತ್ತು ಸಿನಿಮಾ ಅಂತಾರೆ. ಆ ಕ್ರೆಡಿಟ್ ಎಲ್ಲೂ ನಮ್ಮ ರಮೇಶ್ ಸರಿಗೆ, ರತ್ನವೇಲು ಸರ್ ಅವ್ರನ್ನು ನೆನೆಸ್ಕೊಳ್ಳೇಬೇಕು ನಾವು ಈ ಸಮಯದಲ್ಲಿ. ಆ್ಯಂಡ್ ಆ್ಯಕ್ಟರ್ಸ್, ನಾವು ಟೆರರಿಸ್ಟ್ಗಳಾಗಿದ್ವಿ, ಟೆರರಿಸಮ್ ಹಿಂಗೆ ಮಾಡ್ಬೋದು ಮಾಡಿದ್ವಿ. ನನಗೆ ಅದ್ರಲ್ಲಿ ಯಾವಾಗಲೂ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದ್ದದ್ದು ಪಕ್ಕದಲ್ಲಿ ಕೂತಿದ್ದಾರೆ ಅಂತಲ್ಲ, ತಾರಮ್ಮ. ಯಾಕೆ ಅಂದರೆ ಆ ಪಾತ್ರದ ಇನ್ನೋಸೆನ್ಸ್ನ ಒಂದು ಹ್ಯೂಮರಸ್ ಆಗಿ ತಗೊಂಡು ಹೋದವರು ಅವರು. ಆಕೆ ಬಂದಾಗೆಲ್ಲ ನಾವು ಸ್ಟೇಜ್ ಸ್ಕ್ರೀನಲ್ಲಿ ನಗ್ತಾ ಇದ್ವಿ. Because ಇಂಥ ಸೀರಿಯಸ್ ಘಟನೆ ಆಗ್ತಾ ಇದ್ರು ಆ ಇನ್ನೋಸೆನ್ಸಲ್ಲಿ ಅದನ್ನು ಹ್ಯೂಮರ್ಗೆ ಕನ್ವರ್ಟ್ ಮಾಡೋ ಶಕ್ತಿನ ಬಹುಶಃ ನನಗೆ ರಮೇಶ್ ಹೇಳಿದಾರೆ ಎಲ್ಲೋ ಗೊತ್ತಿಲ್ಲ, ಬಟ್ ಅದನ್ನು ಅವ್ರು ಗ್ರಹಿಸಿದ್ರು. ನಾವು ಧೂಮ್ ಧಾಮ್ ಟೆರರಿಸ್ಟ್ಗಳು ಅಷ್ಟೇ, ನಮ್ಮ ಕಣ್ಮುಂದೆ ಎಷ್ಟಿತ್ತು ಅಷ್ಟೇ ಗುಂಡೊಡೆದ್ವಿ, ನಾವು ಮಾಡಿದ್ವಿ. ಆದರೆ ನಿಜವಾಗಲೂ ಆ ಟೈಮಲ್ಲಿ ಆ ಪಾತ್ರನ ಭಾಳ ಸುಂದರವಾಗಿ ಅದಕ್ಕೊಂದು ಬೇರೆ ಒಂದು ಆಯಾಮ ಕೊಟ್ಟು ತಗೊಂಡು ಹೋದವರು ತಾರಮ್ಮ. ಆವಾಗ ನಮ್ಮ ಮಧ್ಯೆ ಒಂದು ಮಾತುಕತೆ ನಡೆದಿತ್ತು, ಇದರಲ್ಲಿ ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಯಾರಾದರೂ ಅಂತ. ಮಾಳವಿಕಾ ಡಿಸ್ಕಷನ್ ಆಗ್ತಾಯಿತ್ತು, ನಮ್ಮ ಟೆರರಿಸ್ಟ್ಗಳ ಮಧ್ಯೆನೇ ಡಿಸ್ಕಷನ್, ಯಾರು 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 ಯಾರು. ನಾವೆಲ್ಲ ಟೆರರಿಸ್ಟ್ಗಳು ಕೂತ್ಕೊಂಡು ನಮ್ಮ ಗ್ಯಾಂಗಲ್ಲಿ ಮಾತಾಡ್ತಿದ್ವಿ, ತಗೋತಾರೆ ಯಾರ್ಯಾರು ಎಲ್ಲ ಒಂದು ಹೆಸರು ಒಂದು ಕಡೆ ರವಿ ಕಾಳೆ, ರಂಗಾಯಣ ರಘು, ಇವರು ಇವರು ಅಂದಾಗ ಮಾಳವಿಕಾಯ್ತು. ನಾನೆಲ್ಲಿ ಇವ್ರು ನೋಡ್ತಾ ಇದ್ನಲ್ಲ, ತಾರಮ್ಮ ತಗೋತಾರೆ ಅಂದಿದ್ದೆ. ಏ ತಾರಮ್ಮ ಹಿಂಗೆ ಅದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ತಗೋಬೋದು ಅಂತ. ನನಗೇನು ಅವರು ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಅಂತ ಹೇಳಿದ್ರು. ನಿಜ ಆಯಿತು ಅದು. ನಾನು ತಕ್ಷಣ ಫೋನ್ ಮಾಡಿ, ನೋಡಿದ್ರಾ ನಾನು ಹೇಳಿದ್ದೆ ಆಗತ್ತೆ ತಗೋತಾರೆ ಅವರು ಅಂತ. Because ನಿಜ ಹೇಳ್ತೀನಿ, ಅವ್ರು ಇಲ್ಲಿ ಕೂತಿದ್ದಾರೆ ಪಕ್ಕದಲ್ಲಿ ಕಾಣೋ ಕಾರಣ ಖಂಡಿತ ಅಲ್ಲ, ಬಹಳ ಮಜವಾಗಿ ಯಾರು ಊಹಿಸಿದ ರೀತಿ. ಹೌದಾ? ಹಾಂ, ನಾನು ಹೇಳಿಲ್ಲ ಅವರಿಗೆ, ನಿಜವಾಗ್ಲೂ ಹೇಳಿಲ್ಲ, ಇದನ್ನು ಯಾವತ್ತೂ ಹೇಳಿಲ್ಲ. ಯಾರು ಊಹಿಸಿದ ರೀತಿಯಲ್ಲಿ ಆ ಪಾತ್ರನ ಸುಂದರವಾಗಿ ಕಟ್ಕೊಟ್ಟಿದ್ದು ತಾರಮ್ಮ. ಒಂದು ಸಿಲಿಂಡರ್ ಕೇಳೋ ಟೈಮಲ್ಲಿ ಕೂಡ ಆ ಇನ್ನೋಸೆನ್ಸ್ ಇದೆಯಲ್ಲ, ಅದು ಆಡಿಯನ್ಸಲ್ಲಿ ಅದರ ಒಂದು ಸಟೈರ್. ಅಂಥ ಸೀರಿಯಸ್ ಟೈಮಲ್ಲೂ ಕೂಡ ಒಂದು ಹೆಂಗಸು, ಸಾಮಾನ್ಯ ಹೆಂಗಸು ಒಂದು ಸಿಲಿಂಡರ್ಗೋಸ್ಕರ ಒದ್ದಾಡುತ್ತೆ ಅನ್ನೋದು, that is the beauty of that film. ಸುಮ್ಮನೆ ಅಂತಲ್ಲ, ನಾನು ಈ ಪಾತ್ರ ಇವರು ಇದ್ದಾರೆ ಅನ್ನೋ ಕಾರಣಕ್ಕಲ್ಲ, ಪೊಲೀಸ್ ಆಫೀಸರ್ ಕಡೆಯಿಂದ ಬಂದರೆ ಆ ಟೈಮ್ನ ಎಲ್ಲ ಆ ಆ್ಯಕ್ಟರ್ಸ್ನ ಸ್ಪೀಡ್ ಇರ್ಬೋದು. ಸಿನಿಮಾ ನೋಡಿದಾಗ ಕತೆ ಎಲ್ರಿಗೂ ಗೊತ್ತಿವಾಗ ಖುಷಿ ಆಗ್ತಾಯಿತ್ತು. ಮೊನ್ನೆ ಏನಕ್ಕೂ ನೋಡಿದೆ ನಾನು, ಸುಮ್ಮನೆ ಸರ್ ನಂತರ ಮಾತಾಡೋಕ್ಕಿಂತ ಹಾಡ್ಲಿ ಒಂದು 15 ದಿವಸ ಮೊದಲು ಆ ಸಿನಿಮಾನ ಯಾರಿಗೂ ಹೇಳೋಕ್ಕೋಸ್ಕರ ನೋಡಿದೆ ನಾನು ಸೈನೈಡ್ನ. ಎಂಥ ಸ್ಪೀಡ್ ಇದೆ ಅಂದರೆ ಅದು ಇವತ್ತಿಗೂ ಪ್ರಸ್ತುತ.
ಆಮೇಲೆ ಅವ್ರು ಹೇಳಿದ್ದು ನನಗೆ 15 17 ದಿವಸ ಆದಮೇಲೆ ಬಹುಶಃ ಸರ್ ಕಾಲ್ ಅಂದ್ಕೊಂಡೆ, ಅಯ್ಯೋ ಮೊನ್ನೆ ಅಷ್ಟು ಯೋಚನೆ ಮಾಡಿದ್ನಲ್ಲ ಇದ್ರ ಬಗ್ಗೆ ಅಂತ. ನೀವಲ್ಲಿ ಎಷ್ಟು ಜನ ಸಿನಿಮಾ ನೋಡಿದ್ರೆ ಗೊತ್ತಿಲ್ಲ ನನಗೆ, ನೀವೆಲ್ಲ ಯಂಗ್ಸ್ಟರ್, ಸುಮಾರು ಯಂಗ್ಸ್ ಮುಖಗಳು ಕಾಣಿಸ್ತಾ ಇದ್ದಾವೆ. ದಯವಿಟ್ಟು ಆ ಸಿನಿಮಾನ ನೋಡಿ, ಪ್ರೀಕ್ವೆಲ್ಗೆ ರೆಡಿಯಾಗಿ. ಪ್ರೀಕ್ವೆಲ್ ಹೇಗೆ ಬರುತ್ತೋ ಏನು ಮಾಡ್ತಾರೋ ಅದು ರಮೇಶ್ ಸರ್ ನಾನು ಇವತ್ತು ನೋಡಿ ಕೇಳಿಲ್ಲ, ಕೇಳ್ತೀನಿ ಅಂತ ಹೇಳಿದ್ದೆ, ಅದು ಏನೆಲ್ಲ ಮಾಡಬೇಕು ಅಂತ ಹೊರಟಿದ್ದೀರಾ ಅಂತ, ಬಟ್ ಮಾತುಕತೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ನಿಂತ ಎಲ್ಲ ಆ್ಯಕ್ಟರ್ಸ್, ರಾತ್ರಿ ಹಗಲು ಕೆಲಸ ಮಾಡಿರೋ ಎಲ್ಲ ಆ್ಯಕ್ಟರ್ಸು, ಮುದ್ದಾಗಿ ಕೆಲಸ ಮಾಡಿ ಶ್ರದ್ಧೆಯಿಂದ ಭಕ್ತಿಯಿಂದ ಟೆಕ್ನಿಷಿಯನ್ಸು, ರತ್ನವೇಲು ಸರ್ ಮತ್ತೆ ನೆನಪಿಸ್ಕೊಳ್ಳೇಬೇಕು, ಭಾಳ ಪ್ರೀತಿಯಿಂದ ಕೆಲಸ ಮಾಡಿದ್ವಿ. ಹಾಗಾಗಿ ಅವಕಾಶ ಮಾಡಿಕೊಟ್ಟ ರಮೇಶ್ ಸರ್ಗೆ ಹೃದಯ ತುಂಬಿದ ಧನ್ಯವಾದಗಳು. ಹಾಗೆ ಈ ಸಿನಿಮಾ ಪ್ರೀಕ್ವೆಲ್ ಬಂದಾಗ ಅಷ್ಟೇ ಪ್ರೀತಿಯಿಂದ ಈಗಿನ ಜನರೇಷನ್ ರೆಸ್ಪಾಂಡ್ ಮಾಡಲಿ ಅನ್ನೋ ಆಸೆಯಿಂದ, ಆವಾಗ ನೀವು ಓದಿ ಕೇಳ್ಕೊಂಡ ಹಾಗೆ ಕತೆಗಾರರು, ಡೈರೆಕ್ಟರ್ಸು, ಸೋಷಿಯಲಿ ರೆಕಗ್ನೈಸ್ ಆದಂಥ IAS, IAP ಎಲ್ಲರೂ ಆ ಸಿನಿಮಾಗೆ ರೆಸ್ಪಾಂಡ್ ಮಾಡಿದರು ಪ್ರೀತಿಯಿಂದ. Yes, this is a very good film ಅಂತ. ಈಗ ಹೇಗಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ನಮ್ಮ ಮನಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಳೋರು ಎಲ್ಲೋ ಬದಲಾಗ್ಬಿಟ್ಟಿದೆ. ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ ಅನ್ನೋದೊಂದೇ ನಾವು ಮಾತಾಡ್ತಿದ್ವಿ ಹೊರತು ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅವರನ್ನು ಹೇಳ್ಕೊಳ್ಳೋಕೆ ನನಗೆ ಅರ್ಥ ಆಗ್ತಿಲ್ಲ. ದಿನ ಬೆಳಗಾದರೆ ಮಲಯಾಳಂ ಸಿನಿಮಾನ ಹೊಗಳಿ ಹಾಡ್ತಾ ಇದ್ದೀವಿ, ಕನ್ನಡ ಸಿನಿಮಾನ ಹಾಡಿ ಹೊಗಳುವಂಥ ದಿನಗಳು ಹತ್ತಿರ ಬರಲಿ ಅನ್ನೋ ಆಸೆಯಿಂದ ನಾನು ಮಾತು ಮುಗಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಸೈನೈಡ್ ಅಫ್ಕೋರ್ಸ್ ನಾನು ಮೊದಲನೇದಾಗಿ ಯಾವುದೇ ಸಿನಿಮಾ ಮಾಡಿದ್ರೆ ಅದು ಪ್ರಮೋಷನ್ ಆಗಿರಲಿ ಅಥವಾ ಏನಾದರೂ ಪ್ರೆಸ್ ಮೀಟ್ ಆಗಿರಲಿ, ಯಾವುದನ್ನು ತಪ್ಪಿಸ್ಕೊಳ್ಳೋಕೆ ಹೋಗಲ್ಲ. ಯಾಕೆಂತಂದರೆ ನನಗೆ ಅನ್ನ ಕೊಟ್ಟವರು ಪ್ರೊಡ್ಯೂಸರ್ಗಳಾದರೆ, ನನಗೆ ವಿದ್ಯೆ ಕೊಟ್ಟವರು ಡೈರೆಕ್ಟರ್ಗಳು. ಸೊ ಅದೊಂದು ಸಂಕಲ್ಪ ಇಟ್ಕೊಂಡು ನಾನು ಯಾವುದೇ ಸಿನಿಮಾ ಆದರೂ ಕೂಡ ಬರ್ತೀನಿ. 20 ವರ್ಷ ಆದಮೇಲೂ ತಿರ್ಗಾ ಬಂದಿದ್ದೀರಲ್ಲ ಅಂದರೆ ಎಸ್, ಬಂದಿದ್ದೀನಿ. ಯಾಕೆಂದರೆ ಆವಾಗಲೂ ಕೂಡ ಈ ಸಿನಿಮಾ ದೊಡ್ಡ ಹೆಸರು ಮಾಡಿತ್ತು. ದೊಡ್ಡದಾಗಿ ಒಂದು ರೀತಿ ತುಂಬ ಜನಕ್ಕೆ ಇದು ಹೊಸ ಥರದ ಸಿನಿಮಾ ಅಂತ ಅನ್ನಿಸ್ತು, ಭಾಳ ಹೊಸ ಪ್ರಯತ್ನಗಳನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತು. ಅದಕ್ಕೆಲ್ಲವೂ ಕಾರಣ ಮೊದಲನೇದಾಗಿ ರಮೇಶ್ ಅವ್ರನ್ನ ಹೇಳ್ತೀನಿ. ರಮೇಶ್ ಇದ್ರ ಹಿಂದೆ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದರು. ಅಂದರೆ ಅವ್ರು ನನಗೆ ಕತೆ ಬಂದು ಹೇಳಿದಾಗ ಆತ ಬರೀ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಬಂದಿದ್ದಲ್ಲ, ಒಂದು ನಾಲ್ಕೈದು ಸ್ಕ್ರಿಪ್ಟ್ಗಳನ್ನು ಇಟ್ಕೊಂಡು ನನಗೆ ಈ ಥರದ ಒಂದು ಪಾತ್ರನ ಹೇಳಿದ್ರು. ಏನಾಗುತ್ತೆ ಅಂತಂದರೆ ಇದೊಂಥರ ಬಯೋಪಿಕ್ ಥರನೂ ಹೌದು. ಅಂದರೆ ಆ ಕ್ಯಾರೆಕ್ಟರ್ಗಳು ಇವತ್ತಿಗೂ ಬದುಕಿದ್ದಾರೆ, ಆವತ್ತು ಬದುಕಿದ್ರು. ಅವರನ್ನು ಕನ್ವಿನ್ಸ್ ಮಾಡೋದು ಭಾಳ ಕಷ್ಟ. ಯಾಕಂದರೆ ಅದು ನಾನೇ ಅಂತ ಅನ್ನೋಕ್ಕೆ ಮುಂಚೆ, ಯಾಕಂದರೆ ಅವರು ಸಿನಿಮಾ ನೋಡುವಾಗ ಅವರು ವಿಮರ್ಶೆ ಮಾಡ್ಕೊಳ್ತಾ ಹೋಗ್ತಾರೆ, ಇದು ಸರಿ ಇದೆಯಾ ಇದು, ಅಥವಾ ಅಂಥ ಪಾತ್ರಗಳನ್ನ ಹತ್ರದಿಂದ ನೋಡಿದವರು ಕೂಡ ವಿಮರ್ಶೆ ಮಾಡ್ತಾ ಹೋಗ್ತಾರೆ, ಇವ್ರು ಸರಿಯಾಗಿ ಮಾಡಿದಾರಾ, ಇದಾಗಿದೆಯಾ ಅದಾಗಿದೆಯಾ. ನನಗೆ ಆಕೆ ಮೃದುಲಾ ಕ್ಯಾರೆಕ್ಟರ್ ಅಲ್ವಾ ರಮೇಶ್, ಮೃದುಲಾ ಕ್ಯಾರೆಕ್ಟ್ರು ಅವರನ್ನು ಭೇಟಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಆದರೆ ರಮೇಶನು ತುಂಬ ಟ್ರೈ ಮಾಡಿದ್ರು ಅವರನ್ನು ಭೇಟಿ ಮಾಡಿಸೋಕ್ಕೆ ನನಗೆ, ಆದರೆ ಅವರ ಭೇಟಿ ಆಗಲಿಲ್ಲ ನನಗೆ. ಆದರೆ ರಂಗನಾಥ್ ಅವರು ನನ್ನ ಯಜಮಾನ್ರ ಕ್ಯಾರೆಕ್ಟರ್ ಮಾಡಿದವರು, ಅವರು ಇಡೀ ಸಿನಿಮಾ ಶೂಟಿಂಗಲ್ಲೂ ನಮ್ಮ ಜೊತೆ ಇದ್ದರು. ಅವರು ನನಗೆ ಆದಷ್ಟು ಒಂದೊಂದು ಚೂರು ಚೂರು ಹೇಳ್ತಾ ಇದ್ರು. ಉಷಿಂಗ್ ನೆನ್ಪು, ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಹೆಂಗೆ ನಿಮ್ಮ ವೈಫ್ ಹೆಂಗೆ ಮಾತಾಡ್ತಿದ್ರು, ಹೆಂಗೆ ಮಾಡ್ತಿದ್ರು ಅದನ್ನು ಸ್ವಲ್ಪ ಕೇಳ್ತಾ ಇದ್ದೆ ನಾನು ಹೆಚ್ಚು ಅವ್ರ ಹತ್ರ. ಅವ್ರು ಹೀಗೆಲ್ಲ ಹೇಳ್ತಿದ್ರು. ಅದು ತುಂಬ ನನಗೆ ತುಂಬ ಪ್ಲಸ್ ಆಯಿತು. ನನಗೆ ಅವ್ರು ಹೇಳ್ತಾ ಇದ್ದಿದ್ದು ಹೀಗೆ ರಿಯಾಕ್ಟ್ ಮಾಡಿದ್ರು, ಹಾಗೆ ರಿಯಾಕ್ಟ್ ಮಾಡಿದ್ರು, ಹಂಗಾಯಿತು, ಅದು ಹಿಂಗಾಯಿತು ಅಂತ ಅವರು ಒಂಥರ ನಿಜ ಜೀವನದಲ್ಲಿ ಅನುಭವಿಸಿದ್ರಿಂದ ಮತ್ತು ಅವರ ಹೆಂಡತಿ ಅವ್ರು ಹೇಗೆ ಅದನ್ನ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಅದು ನಂಗೆ ದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಆಮೇಲೆ ಎಲ್ಲರೂ ಉಷಾ ಭಂಡಾರಿಯಿಂದ ಹಿಡಿದು ಮಾಳವಿಕಾ ಅವಿನಾಶ್ರವರು, ರಂಗಾಯಣ ರಘುರವರು, ಅಲ್ಲಿ ಮುನಿ, ನಮ್ಮ ಯಶಸ್ಸು, ಮತ್ತು ಮೂರ್ನಾಲ್ಕು ಜನ, ಸಂದೀಪು, ತುಂಬ ಜನ ಹುಡುಗರು ಎಲ್ಲರೂ ಒಂಥರ it was like ಒಂದು ಇನ್ಸ್ಟಿಟ್ಯೂಟಲ್ಲಿ ಇದ್ದಂಗಿತ್ತು ನಾವೆಲ್ಲ ಶೂಟಿಂಗ್ ಮಾಡಿದ್ದು. ಯಾಕೆಂದರೆ Rathnavelu is one of the best technician in South India. ಅವರ ಕ್ಯಾಮ್ರಾ ವರ್ಕಲ್ಲಿ ಮತ್ತು ಅವ್ರು ಇನ್ವಾಲ್ವ್ ಆಗ್ತಾ ಇದ್ದಿದ್ದು ಕಥೆಯಲ್ಲಿ, ಮತ್ತು ನಮ್ಮ ಜೊತೆಯೆಲ್ಲ ಮಾತಾಡ್ತಾ ಇದ್ದಿದ್ದು. ಅವರು ಕೂಡ ರಮೇಶ್ನಷ್ಟೇ ಎಷ್ಟು ಶ್ರಮ ತಗೊಂಡಿದ್ರು, ಅವರು ಕೂಡ ಅಷ್ಟೇ ಶ್ರಮದಲ್ಲಿ ಕೂಡ ಅವರು ಇನ್ವಾಲ್ವ್ ಆಗ್ತಾ ಇದ್ದಿದ್ದು. ಅದಕ್ಕಿಂತ ಆ ಚಿತ್ರಕ್ಕೆ ಸ್ಪೀಡ್ ಕೊಟ್ಟಿದ್ದು ಎಡಿಟರ್ ಅಂತೋಣಿ. ಅಂತೋಣಿ ಕೂಡ is one of the best and national award winner editor ಅವರು. ಮತ್ತು ತುಂಬ ತುಂಬ ಜನ ಅದಕ್ಕೆ ಸಪೋರ್ಟ್ ಆಗಿದ್ದಿದ್ದು. ಅಫ್ಕೋರ್ಸ್ ಪ್ರೊಡ್ಯೂಸರ್ಗೆ ಹೇಳಿಲ್ಲ ಅಂತಂದರೆ ಈ ಸಿನಿಮಾ ಆಗ್ತಾನೆ ಇರಲಿಲ್ಲ. ಮುರಳೀಧರ್ ಹಾಲಪ್ಪ, ನನಗೆ ರಾಖಿ ಬ್ರದರ್ ಅವನು, ಅವರು ಮತ್ತು ಕೆಂಚಪ್ಪ ಗೌಡ್ರು ಒಂದು ರೀತಿ ದೊಡ್ಡ ಶಕ್ತಿಯಾಗಿ ಹಿಂದೆ ನಿಂತರು. ಪ್ರೊಡ್ಯೂಸರ್ ಆಗಿ ಅವರು ಹಣವನ್ನು ಕೊಡೋದಷ್ಟೇ ಅಲ್ಲದೆ ಜೊತೆಗೆ ಅದನ್ನು ಸಿನಿಮಾನ ಎಲ್ಲಿಗೆ ತಲುಪಿಸ್ಬೇಕು, ಎಲ್ಲಿಗೆ ಯಾರಿಗೆ ಮುಟ್ಟಿಸ್ಬೇಕು, ಹೇಗೆ ಮಾಡಬೇಕು, ಹೇಗೆ ರಿಲೀಸ್ ಮಾಡಬೇಕು ಅನ್ನೋದ್ರ ಮಟ್ಟಿಗೆ ತುಂಬ ಶ್ರಮ ಪಟ್ಟವರು ಅವರು ಕೂಡ ರಮೇಶ್ ಜೊತೆ ಸೇರಿ. ಅದ್ರ ಜೊತೆಗೆ ಇಂದು ರಮೇಶ್ ಶ್ರೀಮತಿ ಅಷ್ಟೇ ಅಲ್ಲ, ಆ್ಯಕ್ಚುಲಿ ಅವನ ಹಿಂದೆ ಇರೋ ನಿಜವಾದ ಒಂದು ಹೆಣ್ಣಿನ ಶಕ್ತಿ ಅನ್ಬೋದು. ಅದೆಲ್ಲವೂ ಸೇರಿ ಈ ಸಿನಿಮಾ ಒಂದು ದೊಡ್ಡ ಯಶಸ್ಸಿಗೆ ಕಾರಣ ಆಯಿತು ಅಂತ ನಾನು ಭಾವಿಸ್ತೀನಿ. ಎಲ್ಲರ ಶ್ರಮವೂ ಇದೆ ಇದರಲ್ಲಿ. ಸಿದ್ದರಾಮಯ್ಯವರು ನಿನ್ನೆ ಅವರು ಇದನ್ನು ನೋಡುವಾಗ ಏನಾಯಿತು ಅಂತಂದರೆ, ರಮೇಶ್ ನನಗೆ ಅದನ್ನೆಲ್ಲ ಹೇಳಿರಲಿಲ್ಲ. ಅಮ್ಮ ನೀ ಬರಬೇಕು, ನೀ ಬರಬೇಕನ್ನ. ನಾನು ಎಲ್ಲೋ ಒಂದು ಮೀಟಿಂಗ್ ಮುಗಿಸೋಣ, ಓ ಅಣ್ಣ ಅದು ಸತ್ಯ ಹೇಳಬೇಕು, ಸಿದ್ದರಾಮಣ್ಣ ಅಂತಾನೆ ನಾನು ಕರೆಯೋದು, ಅವ್ರನ್ನೂ ನಾನು ಅಣ್ಣ ಅಂತಾನೆ ಕರೆಯೋದು. ಯಾಕಂದರೆ ಅದೇ ರೀತಿ ಅವರು ನಡ್ಕೊಂಡಿರೋದು. ಯಾಕಂದರೆ ಚೀಫ್ ಮಿನಿಸ್ಟರ್ ಆದಾಗ ನಾನು ಮೊದಲನೇ ಬಾರಿ, ಅಂದರೆ ಈ ಲಾಸ್ಟ್ ಟೈಮ್ ಚೀಫ್ ಮಿನಿಸ್ಟರ್ ಆದಾಗ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ MLC ಆಗಿ. ಹರೀಶ್ ಅಣ್ಣನು ಎಲ್ಲರೂ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದವರು. So they treat me as my family member. So ಇವನು ಏನಕ್ಕೆ ಬರಬೇಕು, ಏನಕ್ಕೆ ನಾನು ಯಾಕೆ ಶಕ್ತಿ ಸೌಧಕ್ಕೆ ಬರಬೇಕು ಅಂತ, ಇಲ್ಲ ನೀನು ಬರಬೇಕಮ್ಮ ಅಂತ. ಇವನು ಎಂಥ ಬುದ್ಧಿವಂತ ಅಂದರೆ ರಮೇಶ, ಅವ್ನು ಮಾಡಿದಷ್ಟೇ ಅಲ್ಲದೆ ವಾಸಣ್ಣ ಜೊತೆಗೆ ಅವ್ರ PA ಕೈಲೆಲ್ಲ ಫೋನ್ ಮಾಡಿಸ್ಬಿಟ್ಟ. ಅವ್ರು ಅಮ್ಮ ನೀವು ಬರಬೇಕು ಅಮ್ಮ, ಪ್ರಭಾಕರ್ ಬರಬೇಕಮ್ಮ ಬರ್ಬೇಕು, ಏನೇ ಇಷ್ಟೊಂದು ಅರ್ಜೆಂಟ್, ಮೊದಲೇ ನಾವು ಅಪೋಸಿಷನ್ ಪಾರ್ಟಿ, ಏನಕ್ಕೆ CMನ ನೋಡೋಕೆ ಬರಬೇಕು, ಏನು ಇವನು ಕರೀತಾವನಲ್ಲ ಯಾಕೆ ಅಂತ, ಏನೋ ಏನೋ ಅಂತ. ಸರಿ ಹೋದೆ, ಶಕ್ತಿ ಸೌಧಕ್ಕೆ ಹೋದರೆ ಆವಾಗ ಗೊತ್ತಾಗಿದೆ ಇವನು ಬೆಳಗಿಂದ ತಿರುಗಾಡವನೇ ಅಂತ ತೋರ್ಸೋಕ್ಕೆ CM ಹತ್ರ. ಏಯ್ ನನ್ನ ಟೈಮಿಲ್ಲ ಅವಾಗ ಅಯ್ಯೋ ಅಂತ ಅಂದವ್ರು ಅವರು. ಅದನ್ನೆಲ್ಲ ಹೇಳಿಲ್ಲ ಕಳ್ಳ ಇವನು ನನಗೆ. ಇದನ್ನು ಅಲ್ಲಿ ಹೋದ್ಮೇಲೆ ಹೇಳ್ದ, ಇದನ್ನು CM ಅವ್ರ ಹತ್ರ ತೋರಿಸ್ಬೇಕಮ್ಮ, ತೋರಿಸು, ಅದಕ್ಕೆ ನಾನು ಯಾಕೋ, ಇಲ್ಲ ಕಣಮ್ಮ ನೀನು ಬರಬೇಕು. ಸರಿ, ಆಮೇಲೆ ಗೊತ್ತಾಯಿತು ಇವ್ನು ಬೈಸ್ಕೊಂಡಿರೋದು ಹೇಳಿಲ್ಲ. ಸರಿ, ನಾವು ಅವ್ರ ಇದರಲ್ಲಿ ಕಚೇರಿ ಒಳಗೆ ಮೀಟಿಂಗ್ ಹಾಲಲ್ಲಿ ಎಂಟ್ರ್ ಆಗ್ತೀವಿ. ಎಂಟ್ರ್ ಆಗಿದ ತಕ್ಷಣ, ಏಯ್ ನಿನಗೆ ಹೇಳಿದ್ದಲ್ಲ ಬರಬೇಡ, ನಾನು ಹಿಂದೆ ನಾನು ನೋಡಲ್ಲ ಅಂತ, ಹಿಂದೆ ನಾನು ಬರ್ತಾ ಇದ್ದೀನಲ್ಲ ನೋಡಿ, ಏನಮ್ಮ BJP ಅಂದರು. ಏನಿಲ್ಲ ಅಣ್ಣ, ಸ್ವಲ್ಪ ಜಗಳಾಡೋಣ ಅಂತ ಬಂದಿದ್ದೀನಿ ಅಂದ್ಕೊಂಡು ಸುಮ್ಮನೆ ಎಂಟ್ರ್ ಆದೆ. ಆಮೇಲೆ ಏನಿಲ್ಲ ಅಣ್ಣ, ನಾನು ಬಂದಿರೋದು ಪಕ್ಷದ ವಿಚಾರಕ್ಕಲ್ಲ ಅಥವಾ ರಾಜಕೀಯ ಮಾತನಾಡೋದಕ್ಕಲ್ಲ, ಇದು ಸೈನೈಡ್ ಪಿಕ್ಚರ್. ಸೈನೈಡ್ಗೂ ನಿನಗೂ ಏನು ಸಂಬಂಧ ಅಂದರು. ಸೈನೈಡ್ಗೂ ನನಗೂ ಸಂಬಂಧ ಇಲ್ಲ ಅಣ್ಣ, ಆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು. ಹಾಂ ಸರಿ ಸರಿ ಆಯಿತು ಆಯಿತು ಅಂದ್ಬಿಟ್ಟು ಪಾಪ ನೋಡಿ ತುಂಬ ಒಳ್ಳೆ ಮಾತನಾಡಿದ್ರು, ತುಂಬ ಸಪೋರ್ಟ್ ಮಾಡ್ತೀನಿ, ಪಿಕ್ಚರ್ ನೋಡ್ತೀನಿ ಅಂತ ಹೇಳಿದ್ರು. ಅದೊಂದು ದೊಡ್ಡ ಸಪೋರ್ಟ್ ಅನಿಸುತ್ತೆ. ಯಾವುದೋ ಒಂದು ರಾಜಕೀಯದಲ್ಲಿ ಅಷ್ಟು ಸ್ಥಾನದಲ್ಲಿರೋ ಒಬ್ಬ ವ್ಯಕ್ತಿ ಒಂದು ಸಿನಿಮಾ ನೋಡಲಿಕ್ಕೆ ಸಮಯ ಕೊಡ್ತೀನಿ ಅನ್ನೋದು ಕೂಡ ತುಂಬ ಇದು. ನಾನು ಅದನ್ನೇ ಹೇಳಿದೆ, ನೋಡಪ್ಪ ಪಕ್ಷಾತೀತವಾಗಿ ಎಲ್ಲರನ್ನೂ ಕರಿಯಪ್ಪ, ಪಿಕ್ಚರ್ ಅಂದರೆ ಪಿಕ್ಚರ್, ಅದಕ್ಕೆ ಪಕ್ಷ ಇಲ್ಲ ರಾಜಕೀಯ ಇಲ್ಲ ಅಂತ ಹೇಳಿದೆ. ಬಟ್ ಈಗ ಸಾಂದರ್ಭಿಕವಾಗಿ ಹೇಗಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಏನು ಮಾಡಿದ್ದೀವಿ, ಒಂದು ದೊಡ್ಡ ಶಕ್ತಿಯನ್ನು ತೋರಿಸಿದ್ದೀವಿ. ಅದು ನಿಜವಾಗ್ಲೂ ಇಡೀ ಭಾರತೀಯರಿಗೆ ಹೆಮ್ಮೆ ಪಡುವಂಥ ದಿನ ಇವತ್ತು. ಯಾಕೆಂತಂದರೆ ಇವತ್ತು ದಿನ ನಾವು ಎಲ್ಲರಿಗೂ ಅಲ್ಲಿ ಸೇನೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಯೋಧನಿಗೂ ದೊಡ್ಡ ಸಲ್ಯೂಟ್ ಮಾಡುವಂಥ ದಿನ ಇವತ್ತು. ಅಂತಹ ದಿನದಲ್ಲಿ ಮತ್ತೊಮ್ಮೆ ಈ ಭಯೋತ್ಪಾದನೆ, ಆ ಟೆರರಿಸಮು ಹೇಗೆ ನಶಿಸಿ ಹೋಗಬೇಕು, ಹೇಗೆ ಅದು ಅಳಿಸಿ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಿನಿಮಾ ಮತ್ತೆ ರಿಲೀಸ್ ಆಗ್ತಿರೋದು ಎಷ್ಟೊಂದು ಪ್ರಸ್ತುತ ಅಂತ ಈಗ ಅನ್ನಿಸ್ತಿದೆ ರಮೇಶ. ನಿಜವಾಗ್ಲೂ ಒಂದು ರೀತಿ ಈ ಸಿನಿಮಾ ಈಗಲೂ ನೋಡೋದು ಅದು ಅದೊಂದು ಇವಾಗ ಹಳೆ ಸಿನಿಮಾ ಅಂತ ಅನ್ಸಕ್ಕೆ ಸಾಧ್ಯನೇ ಇಲ್ಲ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಒಂಥರ every time we feel that it is fresh cinema. ಒಂದು ಪ್ರತಿ ಸತಿ ನೋಡಿದಾಗಲೂ ಏನೋ ಒಂದು ಇದು ನೋಡಿದೆ ಇದು ನೋಡಿದೆ ಅಂತ ಹೇಳಿ ನನಗೆ ಭಾಳ ಅಭಿಮಾನದಿಂದ ಮಾತಾಡಿದ್ರು Usha. Usha herself is a good actress. ನಾನು ಯಾವಾಗಲೂ ಆಕೆನ ತುಂಬ ಅಭಿಮಾನಿಸ್ತಿದ್ದೆ, ಆಕೆ ಗೊತ್ತದು, ಆಕೆ ಭಾಷೆಯನ್ನು, ಆಕೆ ನಡ್ಕೊಳ್ಳೋ ರೀತಿಯನ್ನು. ಅಂದರೆ ಆಕೆ ತಾನೇ ಒಂದು ಆ್ಯಕ್ಟಿಂಗ್ ಸ್ಕೂಲು ಇದು ಎಲ್ಲವನ್ನೂ ನಡೆಸ್ತಾ ಇರುವಂಥ ಒಬ್ಬ ಪ್ರಾಧ್ಯಾಪಕಿ ಆಕೆ. ಆಕೆ ಇನ್ನೊಬ್ಬರ ಕಲಾವಿದನ ಹೊಗಳೋದು ತುಂಬ thanks. As A teacher ಆಗಿ ಮತ್ತು ಸ್ಟೂಡೆಂಟ್ ಆಗಿ ತುಂಬ thanks. ನನಗೆ ಗೊತ್ತಿರಲಿಲ್ಲ ಇದೆಲ್ಲ ಡಿಸ್ಕಷನ್ ಆಗಿದೆ ಟೆರರಿಸಮ್ ಮಧ್ಯದಲ್ಲಿ, ಟೆರರಿಸ್ಟ್ ಮಧ್ಯದಲ್ಲಿ ಅವಾರ್ಡ್ ಇವ್ರಿಗೆ ಹೋಗುತ್ತಾ ಅವಾರ್ಡ್ ಅವ್ರಿಗೆ ಹೋಗುತ್ತಾ ಅಂತ ಎಲ್ಲ. ನೋಡಿ ಇದನ್ನು ಈಗ ಹೇಳ್ತೀಯಾಳೆ ಪಕ್ಕದಲ್ಲಿ ಕೂತ್ಕೊಂಡು, ನಮ್ಗೆ ಗೊತ್ತಿರಲಿಲ್ಲ ಅದು.
ಬಟ್ ಎಲ್ಲರಿಗೂ ಮತ್ತೊಮ್ಮೆ ನಾವು ಕೇಳ್ಕೊಳ್ಳೋದೇನು ಅಂದರೆ, ಈ ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಈ ಸಿನಿಮಾವನ್ನು ನಾವೆಲ್ಲರೂ ಮಾಧ್ಯಮದವರು, ನಾವೆಲ್ಲ ಸ್ನೇಹಿತರು, ಆ ಸಿನಿಮಾವನ್ನು ಇನ್ನಷ್ಟು ಜನರಿಗೆ ತಲುಪಿಸುವಂಥ ಮಟ್ಟಿಗೆ, ಆ ಸಿನಿಮಾ ಮತ್ತೆ ದೊಡ್ಡ ಯಶಸ್ಸು ಕಾಣೋದ್ರ ಮಟ್ಟಿಗೆ, ಮತ್ತೆ ಟೆರರಿಸಮ್ ಅಳಿಸೋಗ್ಬೇಕು, ಆ ಭಯೋತ್ಪಾದಕರು ನಾಶ ಆಗಬೇಕು, ಭಯೋತ್ಪಾದಕರ ಇರುವ ಮನಸ್ಸು ಅಂದರೆ ಶತ್ರು ನಾಶ ಆಗೋದ್ರಿಂದ ಶತ್ರುತ್ವ ನಾಶ ಆಗಬೇಕು ಅಂತೇಳಿ ನಮ್ಮಲ್ಲಿ ಹಿಂದೂಗಳು ನಮ್ಮ ಸಂಸ್ಕೃತಿಯಲ್ಲಿ ಬಂದಿರುವಂಥ ಅಥವಾ ನಮ್ಮ ಸಂಸ್ಕಾರ ಅದು. ಅಂತಂದರೆ ಶತ್ರು ವ್ಯಕ್ತಿ ನಾಶಕ್ಕಿಂತ ವ್ಯಕ್ತಿಯಲ್ಲಿರುವ ದ್ವೇಷ ನಾಶ ಆಗಬೇಕು, ಶತ್ರುತ್ವ ನಾಶ ಆಗಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಈ ಭಯೋತ್ಪಾದನೆ ಸಂಪೂರ್ಣವಾಗಿ ನಾಶ ಆಗಲಿ ಅಂತ ಹೇಳ್ತಾ ಈ ಸಿನಿಮಾ ಮತ್ತು ದೊಡ್ಡ ಯಶಸ್ಸಾಗಲಿ. ರಮೇಶ್, ಮತ್ತೊಮ್ಮೆ ಹಲವಾರು ಜನ ನಿನಗೆ ಪತ್ರ ಬರೆಯುವಂಥದ್ದಾಗಲಿ, ಅಣ್ಣ ನೀವು ಮತ್ತೆ ಓದುವಂಥದ್ದಾಗಲಿ, ಇನ್ನೊಂದು 20 ವರ್ಷ ಆದಮೇಲೆ ರೀ ರಿಲೀಸ್ ಮತ್ತೆ ಆದರೂ ಆಗ್ಬೋದು. ಆ ಥರದ್ದು ಯಾರಿಗೂ ಗೊತ್ತು, ಆ ಥರದೊಂದು ಪ್ರೀಕ್ವಲ್ ಮಾಡ್ತಿದ್ದಾರೆ, ಅದು ಕೂಡ ಆಲ್ the best ಅಂತ ಹೇಳಿ.
ಪ್ರೀಕ್ವೆಲ್ ಪ್ರೀಕ್ವೆಲ್ ಅದ್ರಲ್ಲಿ ನೀವಿರ್ತೀರಾ ಪ್ರೀಕ್ವೆಲ್ ಅಲ್ಲಿ?
ಗೊತ್ತಿಲ್ಲ ಅವನೇನು ಬೇರೆ ಪ್ರೀಕ್ವಲ್ ನಾನು ಹೆಂಗೆ ಇರೋಕ್ಕೆ ಸಾಧ್ಯ?
ನಿಮ್ಗೆ ಏನೋ ಹೇಳ ಮಾಡ್ಬಿಡ್ಬೋದು.
ಅದು ನಾನು ನಿಜವಾಗ್ಲೂ ಕೇಳಿದೆ, ಅದು ಪ್ರೀಕ್ವಲ್ ನಾನು ಇರಲ್ವಲ್ಲ, ಹೆಂಗೆ ನಾವು ಬೇರೆ ಥರ ಕ್ಯಾರೆಕ್ಟರ್ ಕೊಡ್ತೀನಿ ಅಂತ
ಬೇರೆ ಕ್ಯಾರೆಕ್ಟರು.
ಮಾತಾಡಿದಾನಪ್ಪ. ಹೌದು, ಅದೊಂದೇನು ಹೇಳಿದ್ದಾನೆ ಅದೇ. Thank you so much Ramesh, ಮತ್ತೊಮ್ಮೆ ನಮ್ಮನ್ನು ನೆನಪಿಸ್ಕೊಂಡು ಕರೆದು ನಿಮ್ಮ ಸಿನಿಮಾ ಬಗ್ಗೆ ಮಾತನಾಡೋಕ್ಕೆ ಅಥವಾ ನಮ್ಮ ಸಿನಿಮಾ ಬಗ್ಗೆ ಮಾತನಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. Harish ಅಣ್ಣ ತುಂಬ thank you, ತುಂಬ ಬೇಗ ಬಂದರು, ಅದರಿಂದ thank you so much.
Mridula ಬಂದು ತುಂಬ ಸಾಫ್ಟು, ಅದಕ್ಕೆ ಅವರು ಬರಲೇ ಇಲ್ಲ ಅಯ್ಯೋ ಮೀಟ್ ಮಾಡೋಕ್ಕೆ. ನಾನು ಎಷ್ಟೆಷ್ಟೋ ಹೇಳಿದೆ, ಬಂದು ಒಂದು ಸಲ ಭೇಟಿ ಮಾಡಮ್ಮ ಅಂತ. ನನಗೆ ಬೇಡ, ನಂಗೆ ಮಾತಾಡೋಕ್ಕೆ ಬರಲ್ಲ, ನನಗೆ ಏನು ಗೊತ್ತೇ, ಅವ್ರು ಮಾತಾಡೋದೇ ಇಲ್ಲ ಬಿಡಿ, ಅಷ್ಟು ಕಮ್ಮಿ ಮಾತಾಡೋದ ಅಮ್ಮ. ಅದು ಕತೆ ಅವ್ರಿಗೆ ಹೇಳಿದ್ದೆ. ಅದಾದಮೇಲೆ ನಾವೆಲ್ರಿಗೂ ಗೊತ್ತದು, ನಮ್ಮ ಹೆಂಗಸ್ರುಗಳಿಗೆ ಅದು ತುಂಬ ಈಸಿಯಾಗಿ ಹೋಗುವಂಥ ವಿಷಯ. ಯಾಕಂದರೆ ನಾವು ಬೇಕಾದ್ರೆ ಒಂದು ಗ್ಲಾಸ್ ಯಾರೋ ಪಕ್ಕದ ಮನೆಯವ್ರು ಸಕ್ಕರೆ ಕೇಳಿದ್ರೆ ಕೊಡ್ತೀವಿ, ಒಂದು ಇದರಲ್ಲಿ ಲೋಟದಲ್ಲಿ ಯಾವುದ್ರಲ್ಲಾದ್ರೂ ಕೊಡ್ತೀವಿ. ಬಟ್ ಅವ್ರು ಸಕ್ಕರೆ ಬಗ್ಗೆ ಯೋಚನೆ ಮಾಡಲ್ಲ, ಆ ಪಾತ್ರೆ ಬಗ್ಗೆ, ಆ ಗ್ಲಾಸ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಯಾಕಂದರೆ ಅದು ನಮ್ಮ ಅತ್ತೆ ನಮ್ಮ ಅಮ್ಮನ ಮನೆಯಿಂದ ತಂದಿದ್ದೆ, ಈ ಥರ ಅದು ಫೀಲಿಂಗು. ಆ್ಯಕ್ಚುಲಿ ಏನಂದರೆ ಅವತ್ತಿನ ದಿನ ಆಗಿದ್ದ ಇನ್ಸಿಡೆಂಟಲ್ಲಿ ಆ ಹೊಸ ಟೆರರಿಸ್ಟ್ಗಳು ಏನು ಬಂದವ್ರು ಏನು ಮಾಡ್ತಾರೆ, ಮನೇಲಿ ಇದ್ದಿದ್ದ ಗ್ಯಾಸ್ ಸ್ಟವ್ ಸಿಲಿಂಡರ್ ತೊಗೊಂಡು ಹೊರ್ಟೋಗ್ತಾರೆ. ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ ಅವ್ರು, ಕೋಣನಕುಂಟೆ ಮನೆಗೆ ಅವತ್ತು ತೊಗೊಂಡು ಹೊರ್ಟೋಗ್ತಾರೆ. ಇಡೀ ಒಂದು 5,000 ಜನ ಸೇರಿರ್ತಾರೆ, ಕ್ಲೈಮ್ಯಾಕ್ಸ್ ಸೀನ್ ನಡೀತಾ ಇರುತ್ತೆ, ಬ್ಲಾಸ್ಟ್ಗಳೆಲ್ಲ ಆಗ್ತಿರುತ್ತೆ, ಎಲ್ಲರೂ ಮಾತಾಡ್ತಿರ್ತಾರೆ. ಇವ್ರನ್ನ ಕರೆದು ನಿಜನಾ ಒಳಗಡೆ ಇರೋರು ಎಲ್ಲ ಹೇಳ್ತಾರೆ, ನೀವೇನಾದರೂ ಮಾಡ್ಕೊಳ್ಳಿ, ನಂಗೆ ಆ ಸಿಲಿಂಡ್ರು ಮತ್ತು ಸ್ಟವ್ ಕೊಡಿಸ್ಬಿಡಿ, ನಂಗೆ ಸಾಕು ಅಂತ ಅಂತಾರೆ. ಅದು ಆ್ಯಕ್ಚುಲಿ ದೊಡ್ಡ ಚರ್ಚೆ ನನಗೂ ಕ್ಯಾಮ್ರಾಮನ್ಗೂ. ಯಾಕಂದರೆ ಕ್ಯಾಮ್ರಾಮನ್ ಹೇಳ್ತಾರೆ ಈ ಥರ ಸೀರಿಯಸ್ ಸೀನಲ್ಲಿ ಇದು ಬೇಡ ಅಂತ. ನಾನಂದೆ, ಇವತ್ತು ಆ ಮೃದುಲನ್ ಕ್ಯಾರೆಕ್ಟರ್ಗೆ ಪೊಲೀಸರು ಆಕೆಗೆ ಪೊಲೀಸ್ ಸ್ಕೂಲಲ್ಲಿ ಟೀಚರ್ ಕೆಲಸ ಕೊಟ್ಟಿರ್ತಾರೆ. ಆಮೇಲೆ ಯಾರ ಕೈಗೂ ಅವ್ರು ಸಿಗದಿರೋ ಥರ ಮಾಡಿರ್ತಾರೆ ಪೊಲೀಸರು. ಇನ್ನೋಸೆಂಟು, ಅವರು ಹೊರಗಡೆ ಹೋದ್ರೆ ಎಲ್ಲಾದ್ರು ತೊಂದರೆ ಆಗುತ್ತೆ ಅಂತ ಹೇಳಿ ಅವ್ರನ್ನ ಪೊಲೀಸ್ ಸ್ಕೂಲಲ್ಲಿ ಟೀಚರಾಗಿ ಇಟ್ಕೊಂಡು ಅವ್ರಿಗೆ ಅಂತ ಇದು ಮಾಡಿರ್ತಾರೆ. She is innocent ಅಂತ ಅದಕ್ಕೆ ಪ್ರೂವ್ ಆಗಿ. ಆಮೇಲೆ ಮುತ್ತತ್ತಿಲಿ ಯಾರೋ ಸಾಯ್ತಾರೆ 13 ಜನ. ಇವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಇವ್ರು ಹೇಳ್ತಾರೆ, ಇವ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಅವ್ರಿಗೆಲ್ಲ ಇದು ಈ ಕಂಪ್ಲೀಟು ಈ ಫಿಲಮಲ್ಲಿ ಶಿವರಾಸನೇನ ಸಿಗ್ತಾನೆ, ಸಿಕ್ಕಿದ, ಮತ್ತೆ ಇವರು ಪೊಲೀಸರು ಅವ್ರನ್ನ ಹಿಡಿದ್ರು ಅನ್ನೋದಕ್ಕೆ ಒಬ್ಬರೇ ಇದಕ್ಕೆ ಕಾರಣ, ಅದು ಮೃದುಲಾ ಕ್ಯಾರೆಕ್ಟರ್. ಅದು ತಾರಾ ಅವರೇ ಮಾಡಿರೋದು. ಇದು ನೆನ್ಸ್ಕೊಳ್ಳೋಕ್ಕೂ ಅಷ್ಟು ಇದಾಗುತ್ತದು. ಯಾಕಂದರೆ ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು ಮೃದುಲನ್ನ. ಯಾಕಂದರೆ ಎವ್ರಿ ಕ್ರಿಸ್ಮಸ್ಗೆ ಅವ್ರ ಮನೆ ಮುಂದೆ ಕ್ರಿಕೆಟ್ ಆಡಿಕೊಂಡು, ಕೇಕ್ ತಿನ್ಕೊಂಡು, ಬಿರಿಯಾನಿ ತಿನ್ಕೊಂಡಿದ್ದವನು. ಅವ್ರ ಮದುವೆನಲ್ಲಿ, ಮೃದುಲಾ ಮತ್ತು ರಂಗನಾಥ್ ಮದುವೆಯಲ್ಲಿ ನಾನು ಡ್ಯಾನ್ಸ್ ಮಾಡಿದ್ದೀನಿ. ಆ ವಿಡಿಯೋ ರೆಕಾರ್ಡ್ ಆಗಿತ್ತು. ಅದು ನಾನು ಇಂಡಿಯನ್ ರಾ ಮತ್ತು CBI ಅವ್ರ ಕೈಗೆ ಹೋಯ್ತು ಅದನ್ನು ಅಂದರು. ನಾನು ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಚೆನ್ನೈಲಿ ಓದ್ತಾ ಇದ್ದೆ. ಮೋಸ್ಟ್ಲಿ ನಮ್ಮನ್ನೆಲ್ಲ ಕರೆಸ್ತಾರೆ ಅಂತ ಅಂದ್ಕೊಂಡ್ವಿ, ಆ ಥರ ಬರಲಿಲ್ಲ. ಅದು ಆ ಥರ ಒಂದೊಂದು ಇನ್ಸಿಡೆಂಟ್ ಪ್ರತಿಯೊಬ್ಬರು ಆ ಸುತ್ತ ಆ ನಡೆದಂಥ ಘಟನೆಯಲ್ಲಿ ಎಲ್ಲ ನನಗೆ ಹತ್ತಿರದಲ್ಲಿದ್ದವರು. ನನ್ನ ದೇವಯ್ಯ ಪಾರ್ಕಲ್ಲಿ ಸಾರಾಗೋವಿನ ಜೊತೆಯಲ್ಲಿ ಇದ್ದಾಗ ನಾನು ನಾಗು ಅಂತ ಇದ್ರು, ಬುಷ್ ನಾಗು ಅಂತ ಕರಿತೀವಿ. ಅವರು ನರಸಿಂಹಮೂರ್ತಿ ತಮ್ಮ, ನರಸಿಂಹಮೂರ್ತಿ ಇನ್ಸ್ಪೆಕ್ಟ್ರು. ಪ್ರತಿಯೊಬ್ಬರು ನನ್ನ ಸುತ್ತನೇ ಆದಂಥ ಕತೆ. ರಂಗನಾಥ್ ಮನೇಲಿದ್ದರು. ರಂಗನಾಥ್ ನನಗೆ ಒಂದು ತುಂಬ ವರ್ಷದ ಪರಿಚಯ. ಇದೆಲ್ಲ ನಡೆದಂಥ ಘಟನೆಗಳು ನನಗೆ ಹತ್ತಿರ ಆಯಿತು. ಆಮೇಲೆ ಕಾರ್ತಿಕೇಯನಾಗಲಿ, ನಮ್ಮ ಕೆಂಪಯ್ಯನವರು ಎಲ್ಲರೂ ಅವ್ರ ಹೊರಗಡೆದೆಲ್ಲ ಹೇಳ್ತಿದ್ರು ನನಗೆ. ಒಳಗಡೆ ನನಗೆ ಕೊಟ್ಟಿದ್ದು ಮೃದುಲಾ, ರಂಗನಾಥ್ ಮತ್ತು ಸುಸೀಂದ್ರನ್ ಅವರು LTT ಗ್ಯಾಂಗ್ನವರು. ನಾನು ಒಳಗಡೆ ಏನೇನು ನಡೀತು ಅಂತ ಹೇಳಿದ್ದಕ್ಕೆ ಈ ಸಿನಿಮಾ ಬರೋಕ್ಕೆ ಸಾಧ್ಯ ಆಯಿತು. ಈಗ ನಮ್ಮ ಸ್ನೇಹಿತರು, ತುಂಬ ಒಂದು 40 ವರ್ಷದ ಫ್ರೆಂಡು ಹ್ಯಾರಿಸ್ ಸರ್ ಈಗ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ.
ಆತ್ಮೀಯರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ನನ್ನ ಆತ್ಮೀಯ ಸ್ನೇಹಿತ, ಬಾಲ್ಯ ಸ್ನೇಹಿತ ಅಂತಲೇ ಹೇಳ್ಬೋದು. ನಾವು ಯಾವಾಗಲೂ ಜೊತೆಗೆ ಭಾಳಷ್ಟು ಕಾಲ ಕಳೆದಿದ್ದೀವಿ. ರಮೇಶ್ ಭಾಳ ಒಂಥರ ರಿಸರ್ಚರ್ ಥರ, ಏನೋ ಒಂದು ಸಿಕ್ಕಿದ್ರೆ ಅದನ್ನು ಹುಡುಕಿ ಅದ್ರ ಹಿಂದೆ ಹೋಗಿ ಅಲ್ಲೇ ಬಿಡಲ್ಲ, ಅದನ್ನು ಮಾಡ್ತಾನೇ ಇರ್ತಾನೆ. ಅದೇ ಇವತ್ತು ಅದನ್ನೇ ಮಾಡ್ತಾ ಇರೋದು, ಅದನ್ನು ಬಿಟ್ಟಿಲ್ಲ. ಅವ್ರ ಶ್ರೀಮತಿ ಕೂಡ ಒಪ್ಕೊಳ್ತಾರೆ ನನ್ನ ಜೊತೆಯಲ್ಲಿ. ಭಾಳ ಮುಖ್ಯ ಅಂದರೆ ಸೈನೈಡ್ನ 20 ವರ್ಷ ಆದಮೇಲೆ ರೀಲಾಂಚು ಮತ್ತೆ ಮಾಡ್ತಾ ಇದ್ದಾರೆ ಅಂದ್ರೇ that itself is a big thing. We have to appreciate for that. ಅಭಿನಂದನೆ ರಮೇಶ್ ನಿಮಗೆ. And it's not a small thing. 20 ವರ್ಷ ಆದಮೇಲೆ ಮತ್ತೆ ರೀಲಾಂಚ್ ಮಾಡೋಕ್ಕೆ ಧೈರ್ಯ ಬರಬೇಕಲ್ಲ. ಹೊಸ ಪಿಕ್ಚರ್ ರಿಲೀಸ್ ಮಾಡೋಕ್ಕೆ ಕನ್ನಡದಲ್ಲಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಮ್ಗೆ ಗೊತ್ತಿದೆ. So wishing you all the best, ಒಳ್ಳೇದಾಗಲಿ. ಅದರಲ್ಲೂ ವಿಶೇಷವಾಗಿ ಕನ್ನಡ ಸಿನಿಮಾ ಚೆನ್ನಾಗಿ ಬರಬೇಕು. ನನ್ನ ಪಕ್ಕದಲ್ಲಿ ಕೂತಿರುವಂಥ ನನ್ನ ಸಹೋದರಿ ಅವ್ರು ಇಲ್ಲೂ ಆ್ಯಕ್ಟಿಂಗ್ ಮಾಡಿದ್ರು. ಈಗ ಆ ಸಿದ್ದರಾಮಯ್ಯನ ಸೀನೆಲ್ಲ ಸ್ವಲ್ಪ ಹೇಳಿದ ಆ್ಯಕ್ಟಿಂಗೇ ಇತ್ತಲ್ವ ಅದು. ಅಂದರೆ ದಿನನಿತ್ಯ ನಿಮಿಷ ನಿಮಿಷದಲ್ಲೂ ಅಭಿನಯ ಇದೆ ಅವರಲ್ಲಿ. ಅವ್ರದ್ದು ಎಲ್ಲ ಕ್ಯಾರೆಕ್ಟ್ರು ನೋಡಿದ್ದೀವಿ ನಾವು ಸುಮಾರು ಎಲ್ಲ. ಅವ್ರ ರಿಯಲ್ ಕ್ಯಾರೆಕ್ಟರ್ನು ನೋಡಿದ್ದೀನಿ ನಾನು. So she is a good actress and no doubt. ಇವರೆಲ್ಲ ಅಂದರೆ ಆವತ್ತು ಆ ಫಿಲಿಮ್ಗೆ ಇವರೆಲ್ಲ ಬಂದು ಮಾಡಿರುವಂಥದ್ದು ನಿಜವಾಗ್ಲೂ selection was super, Ramesh. Subject also was very good, excellent subject ಅನ್ನು ತಗೊಂಡು ಪಿಕ್ಚರ್ ಮಾಡಿದ್ದೀರಾ. ನಿಜ ತಾರಕ ಹೇಳ್ದಾಗೆ ಇವತ್ತು ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಏನು ನಮ್ಮ ಭಾರತ ಮಾಡ್ತಾ ಇದೆ, ಭಾಳ ಅಭಿಮಾನದಿಂದ ನಾವೆಲ್ಲರೂ ಭಾರತೀಯರಾಗಿ ಅದನ್ನು ಹೆಮ್ಮೆ ಪಡುವಂಥದ್ದು ಆಗಬೇಕು ನಿಜ ಹೇಳಿದ್ರೆ. ಯಾಕೆಂದರೆ ಈ ದೇಶ ಯಾವತ್ತೂ ಕೂಡ ಯಾವುದೇ ಭಯೋತ್ಪಾದಕನೆಯನ್ನ ಬಿಟ್ಟಿಲ್ಲ, ನಾವು ಬಿಡಲ್ಲ ಅನ್ನೋ ಒಂದು ಸಂದೇಶ ಇಡೀ ಪ್ರಪಂಚಕ್ಕೆ ಹೋಗ್ಬೇಕಾಗಿದೆ. ಯಾಕೆಂದರೆ ನಾವೆಲ್ಲ ಶಾಂತಿ ಪ್ರಿಯರು, ನಮ್ಮ ದೇಶ, ದೇಶವಾಸಿಗಳು, ಭಾರತೀಯರು, ನಾವೆಲ್ಲ ಶಾಂತಿ ಪ್ರಿಯರು, ಪ್ರೀತಿಯಿಂದ ಹಂಚ್ಕೊಂಡು ಬದುಕುವಂಥ ಜನ. ನಮ್ಮನ್ನ ಭಯಪಡಿಸಿ ಭಯವನ್ನ ಉತ್ಪಾದನೆ ಮಾಡುವಂಥವ್ರನ್ನ ಖಂಡಿತವಾಗಿ ನಮ್ಮ ದೇಶ ಬಿಡಲೇಬಾರ್ದು ಯಾವುದೇ ಕಾರಣಕ್ಕೆ. ಅದೇ ಆವತ್ತು ಈ ಪಿಕ್ಚರಲ್ಲಿ ಕೂಡ ರಾಜೀವ್ ಗಾಂಧಿ ಅವ್ರು ಮಾಡಿರುವಂಥದ್ದು ಅದನ್ನೇ ಕೂಡ. ಸೊ ಇದೆಲ್ಲ ಅಂದರೆ ಇದರಲ್ಲಿ ರಾಜಕೀಯ ಏನೂ ಇಲ್ಲ. ಇದು ಇವತ್ತು ಯಾರು ಮಾಡ್ತಾರೆ ಅವ್ರಿಗೆ ನಮ್ಮ ಸಪೋರ್ಟು, ಆವತ್ತು ಯಾರು ಮಾಡಿದಾರೆ ಅವ್ರಿಗೂ ನಮ್ಮ ಸಪೋರ್ಟು. ಸೊ ಇದು ದೇಶಕ್ಕೋಸ್ಕರ ಇಂಥ ಸಬ್ಜೆಕ್ಟ್ ಬಹುಶಃ ಇನ್ನೂ ಜಾಸ್ತಿ ಬರಬೇಕು ಸಮಾಜದಲ್ಲಿ ಮುಂದಿನ ಪೀಳಿಗೆಗೆ. ಯಾಕೆಂದರೆ ಇವೆಲ್ಲ ಚರಿತ್ರೆ, ಇದು ಮರ್ತೋಗ್ತೀವಿ ನಾವು, ನಮ್ಮ ಮೆಮರಿ ಪವರ್ ಭಾಳ ಕಡಿಮೆ. ಸೊ ಇದನ್ನು at least if it has to come back, then we need good movies like this which can talk about history. ಇದು ಮುಂದಿನ ಜನ್ರೇಷನ್ಗೆ ನಾವು ಕೊಡುವಂಥದ್ದಾಗಬೇಕು. ರಮೇಶ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮುಂದುವರಿಸಿ. ಸ್ನೇಹ, ಪ್ರೀತಿ ಇದನ್ನೆಲ್ಲ ಉಳಿಸ್ಕೊಂಡು ನೀವು ಮಾಡ್ತಾ ಇದ್ದೀರಿ. ಖಂಡಿತವಾಗಿ ನಾನು ಜಾಸ್ತಿ ಮಾತಾಡಲ್ಲ, ಲೇಟಾಗಿ ಬಂದಿದ್ದೀನಿ ಅಂತ ಅದನ್ನು ಬೇರೆ ಭಾಳ ವಿಶೇಷವಾಗಿ ತಾರಕ ಬೇರೆ ಹೇಳಿದ್ರು. ಹಾಗಾಗಿ ನಾನು ಶಾರ್ಟಾಗಿ ಮುಗಿಸ್ಬಿಡ್ತೀನಿ. ಯಾಕೆಂದರೆ ನನ್ನ ಮೈಕ್ ನನ್ನ ಕೈಲಿ ಕೊಟ್ಟ ಮೇಲೆ ಗೊತ್ತು ಅವ್ರಿಗೆ, ನಮಗೆ ಗೊತ್ತಿರೋದು ಇದು ಒಂದೇ ಕೆಲಸ, ಅವ್ರ ಥರ ಬೇರೆ ಬೇರೆ ಕೆಲಸ ಗೊತ್ತಿಲ್ಲ ನಮಗೆ. ಸೊ ಹಾಗಾಗಿ ಒಳ್ಳೇದನ್ನು ಬಯಸ್ತಾ ಕನ್ನಡ ಚಲನಚಿತ್ರಕ್ಕೆ ಒಳ್ಳೇದಾಗಲಿ. ಇವೆಲ್ಲ ಒಂದು ರೆವಲ್ಯೂಷನರಿ ಮೂವೀಸು, ಈ ಥರ ಇನ್ನೂ ಒಳ್ಳೆ ಚಿತ್ರಗಳು ಬರಲಿ ಕನ್ನಡದಲ್ಲಿ ಅಂತ ಹೇಳ್ತಾ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.